ನಿನ್ನ ಸಲುವಾಗಿ ಎಳಗಲ ನನ್ನ ಜೀವನ, ಮೆಚ್ಚಬಾರದಿತ್ತ ಚಿಲ್ಲರ ಕಣ್ಣ, ಬಿಟ್ಟ ನಿಂತಿದಿ ನೀನಂತೂ ಮಾನ, ಅದಕ್ಕ ನೋಡಾತಿ ದಿವ್ಸಕ ಒಬ್ಬಣ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ಜ್ಞಾನ ಗೆಳತಿ. ನಿನ್ನ ಸಲುವಾಗಿ ಎಳಗಲ ನನ್ನ ಜೀವನ, ಮೆಚ್ಚಬಾರದಿತ್ತ ಚಿಲ್ಲರ ಕಣ್ಣ, ಬಿಟ್ಟ ನಿಂತಿದಿ ನೀನಂತೂ ಮಾನ, ಅದಕ್ಕ ನೋಡಾತಿ ದಿವ್ಸಕ ಒಬ್ಬಣ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ಜ್ಞಾನ ಗೆಳತಿ.